Hi guys, welcome back to my channel Pooja Vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆಯೇ ಯುಗಾದಿ ಹಬ್ಬ ಇವತ್ತು. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮನೆಯಲ್ಲೂ ಯುಗಾದಿ ಹಬ್ಬ ತುಂಬಾ ಗ್ರ್ಯಾಂಡಾಗಿ ಮಾಡ್ತೀವಿ. ಯಾವ ರೀತಿ ನಮ್ಮನೆಯಲ್ಲಿ ಯುಗಾದಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ ಅಂತ ನೀವು ಕೂಡ ನೋಡ್ಬೋದು, ಬನ್ನಿ.
ನನಗೆ ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂತ ಅಂದರೆ, ಅಮ್ಮನ ಮನೆಯಲ್ಲಿ ಫಸ್ಟ್ ಟೈಮು ನಾನು ಹಬ್ಬದ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ನೀವು ನೋಡಿರ್ಬೋದು, ರೆಗ್ಯುಲರಾಗಿ ಯಾರ್ಯಾರು ನನ್ನ ವೀಡಿಯೋಸ್ ಎಲ್ಲ ನೋಡ್ತೀರಾ ಅವ್ರುಗಳು, ನಾನು ಮೈಸೂರಿನಲ್ಲಿ ನನ್ನ ಗಂಡನ ಮನೆಯಲ್ಲಿ ನಡೆಯುವಂಥ ಹಬ್ಬಗಳದ್ದೆಲ್ಲ ಬ್ಲಾಗ್ಸ್ಗಳನ್ನ ಮಾಡಿ ಹಾಕಿದ್ದೀನಿ. ಸಂಕ್ರಾಂತಿ ಹಬ್ಬದ್ದಿರ್ಬೋದು, ಶಿವರಾತ್ರಿ ಹಬ್ಬದ್ದೆಲ್ಲ. ಆದರೆ ಅಮ್ಮನ ಮನೆಯಲ್ಲಿ ಇದು ಫಸ್ಟ್ ಬ್ಲಾಗು. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಹಾಗೆ ನಮ್ಮ ಡ್ಯಾಡಿ ಬೆಳಗ್ಗೆ ಬೇಗನೆ ಹೋಗಿ, ಅಂದರೆ ನಮ್ಮದು ಮನೆ ಹಿಂಭಾಗನೇ ತೋಟ, ತೋಟಕ್ಕೆ ಹೋಗಿ ಮಾವಿನ ಸೊಪ್ಪು ಬೇವಿನ ಎಲೆ ಎಲ್ಲ ತೊಗೊಬಂದು ಗೇಟ್ಗೆ ಬಾಗಿಲಿಗೆಲ್ಲ ಕಟ್ತಾ ಇದ್ದಾರೆ ತೋರಣನ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ತೋರಣ ಎಲ್ಲ ಕಟ್ತಾ ಇದ್ದಾರೆ ಅಂತ ಹೇಳಿ. ಹಾಗೆ ನಾನು ಮೈಸೂರಿನಿಂದ ತ್ರೀ ಡೇಸ್ ಮುಂಚೆನೇ ಬಂದೆ. ಜನ್ನಿನ ಮೈಸೂರಿನಲ್ಲೇ ಬಿಟ್ಟು ಬಂದಿದ್ದೀನಿ. ಅವಳು ಇವತ್ತು ಹಬ್ಬದ ದಿನ ಬರ್ತಾ ಇದ್ದಾಳೆ. ಅವಳನ್ನ ಮುಂಚೆನೇ ಕರ್ಕೊಬಂದರೆ ಹಬ್ಬದ ತಿಂಡಿಗಳೆಲ್ಲ ಮಾಡೋಕ್ಕೆ ಕೊಡಲ್ಲ, ಸುಮ್ಮನೆ ಚೇಷ್ಟೆ ಮಾಡ್ತಿರ್ತಾಳೆ, ಅಕ್ಕನ ಪಾಪು ಜೊತೆ ಜಗಳ ಮಾಡ್ತಿರ್ತಾಳೆ ಅಂತ ಹೇಳಿ ಅವಳನ್ನ ಮೈಸೂರಿನಲ್ಲೇ ಬಿಟ್ಟು ಬಂದಿದ್ದೀನಿ. ಅವಳು ಇವತ್ತು ಬರ್ತಾಳೆ. ಹಾಗೆ ಅಮ್ಮನೂ ಕೂಡ ಬೆಳಗ್ಗೆ ಬೇಗನೆ ಎದ್ದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿದ್ದಾರೆ. ಇನ್ನೂ ಪೂಜೆ ಮಾಡಿಲ್ಲ, ಇವಾಗ ಪೂಜೆ ಮಾಡಬೇಕು. ಹಾಗೆಯೇ ಯುಗಾದಿ ಹಬ್ಬದಲ್ಲಿ ನಾವು ಹಿರಿಯವ್ರಿಗೆ ಎಡೆ ಇಡ್ತೀವಿ. ಯುಗಾದಿ ಹಬ್ಬ ಮತ್ತು ಗೌರಿ ಹಬ್ಬ ಎರಡು ಹಬ್ಬದಲ್ಲೂ ಕೂಡ ನಾವು ಹಿರಿಯವ್ರಿಗೆ ಎಡೆ ಇಡ್ತೀವಿ. ಹಾಗಾಗಿ ಈ ಹಬ್ಬಗಳಲ್ಲಿ ನಾವು ಎಲ್ಲ ಥರದ ತಿಂಡಿಗಳನ್ನ ಮಾಡಿ ಎಡೆ ಇಡೋದು. ಹಾಗಾಗಿ ನಾವು ಟೂ ಡೇಸ್ ಮುಂಚೆನೇ ಎಲ್ಲ ತಿಂಡಿಗಳನ್ನೂ ಮಾಡಿದ್ವಿ. ನಾನು ಮೈಸೂರು ಸೈಡಲ್ಲೆಲ್ಲ ನೋಡಿದ್ದೀನಿ, ಎಲ್ಲರೂ ಕೂಡ ಪಿತೃಪಕ್ಷ ಮಾಡಿ ಪಿತೃಪಕ್ಷದಲ್ಲಿ ಹಿರಿಯವ್ರಿಗೆ ಎಡೆ ಇಡ್ತಾರೆ. ಆದರೆ ನಮ್ಮ ಕಡೆ ಸೈಡಲ್ಲಿ ಗೌರಿ ಮತ್ತು ಯುಗಾದಿನಲ್ಲಿ ಹಿರಿಯವ್ರಿಗೆ ಎಡೆ ಹಾಕ್ತಾರೆ. ನನ್ನ ಹಸ್ಬೆಂಡ್ ಮನೆಯಲ್ಲಿ ದೀಪಾವಳಿನಲ್ಲಿ ಎಡೆ ಇಡೋದು. ಈ ರೀತಿ ಒಂದೊಂದು ಕಡೆ ಒಂದೊಂದು ರೀತಿ ಸಂಪ್ರದಾಯ ಇದೆ. ಹಾಗೆ ಅಮ್ಮ ಹಬ್ಬದ ಅಡುಗೆ ಎಲ್ಲ ರೆಡಿ ಮಾಡಿದ್ದಾರೆ. ವಡೆನೂ ಕೂಡ ಬೇಯಿಸಾಯಿತು. ಎಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಒಬ್ಬಟ್ಟನ್ನ ಹಾಲಿನಲ್ಲಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಹಾಲನ್ನು ಕೂಡ ಕಾಯಿಸಿಟ್ಟಿದ್ದಾರೆ. ಹೆಸರು ಬೇಳೆ ಪಲ್ಯ, ಹುಳಿಯನ್ನು ಎಲ್ಲ ಕೂಡ ರೆಡಿಯಾಗಿದೆ. ಇವಾಗ ಟೈಮಿಂಗ್ಸ್ ಬಂದು ಹನ್ನೆರಡೂವರೆ, ಒಂದು ಗಂಟೆಗೆ ಎಡೆ ಇಡಬೇಕು. ಏನಕ್ಕೆ ಅಂದರೆ ರಾಹುಕಾಲ ಇರೋದ್ರಿಂದ ರಾಹುಕಾಲ ಕಳೆದ ಮೇಲೆ ಎಡೆ ಇಡೋಣ ಅಂತ ಹೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಜನಿಯಾ ಚೇತನ್ ಇಬ್ಬರು ಕೂಡ ಬಂದರು. ನಮ್ಮಮ್ಮಂಗೆ ಜನ್ನಿ ನೋಡಿದ ತಕ್ಷಣ ಫುಲ್ ಖುಷಿ, ಓಡೋಗಿ ಮೊಮ್ಮಗಳನ್ನ ಎತ್ಕೊಂಡು ಮುದ್ದು ಮಾಡ್ತಿದ್ದಾರೆ. ಅವತ್ತೇ ಬೈತಾಯಿದ್ರು ಅಮ್ಮ, ಏನಕ್ಕೆ ಬಿಟ್ಬಿಟ್ಟು ಬಂದೆ, ಕರ್ಕೊಂಬರೋದಲ್ವಾ, ನಾನು ನೋಡ್ಕೊಳ್ತಾ ಇದ್ದೆ ಜನ್ನಿನ ಅಂತ ಹೇಳಿ. ಆದರೆ ನಾವು ಕೆಲಸ ಎಲ್ಲ ಮಾಡ್ತಿರ್ತೀವಲ್ವ, ಬೇಡ ಅಂತ ಹೇಳಿ ಬಿಟ್ಬಿಟ್ಟು ಬಂದಿದ್ದೆ. ಹಾಗೆ ಜನ್ನಿಗೆ ತಂಗಿ ನೋಡಿದ ತಕ್ಷಣ ಫುಲ್ ಖುಷಿ ಆಗೋಯ್ತು. ತಂಗಿನ ಹೋಗಿ ಮಾತಾಡಿಸ್ತಿದ್ದಾಳೆ. ಆದರೆ ಪಾಪು ತುಂಬ ದಿನ ಆದಮೇಲೆ ನೋಡ್ತಿರೋದ್ರಿಂದ ಜನ್ನಿನ ಅವಳ ಹತ್ರ ಹೋಗ್ತಾ ಇಲ್ಲ. ಅಮ್ಮ ಈ ರೀತಿನಲ್ಲಿ ಎಡೆ ಇಟ್ಟಿದ್ದಾರೆ. ನಾವು ಏನೇನು ತಿಂಡಿಗಳನ್ನ ಮಾಡಿದ್ವಿ ಅಡುಗೆ ಎಲ್ಲನೂ ಕೂಡ ಇಟ್ಟು ಹೊಸ ಬಟ್ಟೆಗಳನ್ನ ಇಟ್ಟಿದ್ದಾರೆ. ಸ್ವಲ್ಪ ಜನ ಕಳಸನ ಇಟ್ಟು ಎಲ್ಲ ಮಾಡ್ತಾರೆ, ಆದರೆ ನಮ್ಮನೆ ಕಳಸ ಏನೂ ಇಟ್ಟಿಲ್ಲ.
ಈ ರೀತಿ ಬಟ್ಟೆಗಳನ್ನ ಇಟ್ಟು ನಾವೇನೇನು ಅಡುಗೆ ಮಾಡಿದ್ವಿ ಅದನ್ನು ಇಟ್ಟು ಎಡೆ ಇಟ್ಟಿದ್ದೀವಿ. ಹಾಗೆ ಪೂಜೆ ಎಲ್ಲ ಕೂಡ ಆಯಿತು. ಇವಾಗ ಎಲ್ಲರೂ ಕೂಡ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸೆಕೆ ಆಗಿರೋದ್ರಿಂದ ಯಾರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಬೇಡ, ಕೆಳಗಡೆಗೆ ಚಾಪೆನೂ ಬೇಡ, ಆರಾಮಾಗಿ ಕೆಳಗಡೆಲ್ಲೇ ಕುತ್ಕೊಂಡು ಊಟ ಮಾಡ್ತೀವಿ ಅಂತ ಹೇಳಿ ಅಮ್ಮ, ಚೇತನ್, ದೊಡ್ಡಮ್ಮ, ನನ್ನ ತಮ್ಮ, ಅಕ್ಕ, ಪಾಪು ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ದಾರೆ. ಹಾಗೆ ನೆನ್ ಹಾಗೆ ನಾನು ಎರಡು ದಿನದ್ದು ಬ್ಲಾಗ್ನ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಮ್ಮ ಕಡೆ ವರ್ಷದೊಡ್ಕು ಕೂಡ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ, ಆ ವಿಡಿಯೋನೂ ಹಾಕಿದ್ದೀನಿ. ಇಲ್ಲಿ ಅಕ್ಕ ತಂಗಿ ಇಬ್ಬರು ಕೂಡ ಚಪ್ಪಲಿಗೆ ಜಗಳ ಆಡ್ತಾ ಇದ್ದಾರೆ. ಪಾಪುಗೆ ಜನ್ನಿಂದು ಚಪ್ಪಲಿ ಅಂದರೆ ತುಂಬಾ ಇಷ್ಟ, ಅದ್ರ ಮೇಲೆಲ್ಲ ಗೊಂಬೆ ಡಿಸೈನ್ಸ್ ಎಲ್ಲ ಇರೋದ್ರಿಂದ ಕೊಡಲ್ಲ ಕೊಡಲ್ಲ ಅಂತ ಹೇಳಿ ಜನ್ನಿನಿಂದ ಕಿತ್ಕೊಂಡು ಅವಳು ಹಾಕ್ಕೊಳ್ತಾ ಇದ್ದಾಳೆ. ತುಂಬಾ ಕ್ಯೂಟಾಗಿ ಜಗಳ ಆಡ್ತಿರ್ತಾರೆ ಅವಾಗವಾಗ. ಹಾಗೆಯೇ ಈ ಒಂದು ಬ್ಲಾಗ್ ಬಂದು ಹಬ್ಬದ್ದು ನೆಕ್ಸ್ಟ್ ಡೇ ಬ್ಲಾಗು. ನಮ್ಮ ಕಡೆ ಎಲ್ಲ ಹಬ್ಬ ಆದ ಮಾರನೇ ಬೆಳಗ್ಗೆ ವರ್ಷದಡಕ್ಕೆ ಮಾಡ್ತಾರೆ. ಎಲ್ಲ ಕಡೆಯಲ್ಲೂ ಕೂಡ ಹಬ್ಬ ಆದ ಮಾರನೇ ಬೆಳಗ್ಗೆ ವರ್ಷದಡ್ಕ ಇದ್ದೇ ಇರುತ್ತೆ. ನಮ್ಮ ಮನೆಯಲ್ಲೂ ಕೂಡ ಪ್ರತಿ ವರ್ಷವೂ ಕೂಡ ಯುಗಾದಿ ಹೊರಸ್ತಡ್ಕಲ್ಲಿ ಒಂದೊಂದು ಮರಿನ ಕಡ್ದು ಮಾಡ್ತಾರೆ. ಹಾಗೆಯೇ ಈ ವರ್ಷವೂ ಕೂಡ ನಮ್ಮ ಡ್ಯಾಡಿ ಒಂದು ಮರಿ ಕಡ್ದಿದ್ದಾರೆ. ಹಾಗೆ ಎಲ್ಲ ನೆಂಟರಿಗೂ ಕೂಡ ಹೇಳಿದ್ದೀವಿ. ದೊಡ್ಡಮ್ಮ ಪಲಾವ್ಗೆ ಅಂತ ಹೇಳಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಡ್ತಾ ಇದ್ದಾರೆ. ಅಮ್ಮ ಮತ್ತು ಅತ್ತಿಗೆ ಅವರೆಲ್ಲ ಕೂಡ ಕಾಂಪೌಂಡಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ನಾನು ಕೂಡ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಚಿಕನ್ ಮಾಡೋದಕ್ಕೆ ಇಟ್ಟಿದ್ದಾರೆ. ಚಿಕನಲ್ಲಿ ಸ್ವಲ್ಪ ನೀರಿನ ಅಂಶ ಇತ್ತು, ಆ ನೀರಿನ ಅಂಶ ಎಲ್ಲ ಡ್ರೈ ಆಗಲಿ ಅಂತ ಹೇಳಿ ಇನ್ನು ಮಸಾಲೆ ಏನೂ ಹಾಕಿಲ್ಲ. ಹನ್ನೆರಡೂವರೆ ಅಷ್ಟರಲ್ಲೆಲ್ಲ ಅಡುಗೆ ರೆಡಿ ಆಗಬೇಕು, ಎಲ್ಲರೂ ಕೂಡ ಬರ್ತಾರೆ, ಅಷ್ಟರಲ್ಲೆಲ್ಲ ಅಡುಗೆ ರೆಡಿ ಮಾಡಬೇಕಂತ ಹೇಳಿ ಅದಕ್ಕೆ ಅಮ್ಮ ಎಲ್ಲರೂ ಕೂಡ ಬೇಗ ಅಡುಗೆ ಮಾಡ್ತಾಯಿದ್ದಾರೆ. ಹಾಗೆಯೇ ಇವಾಗ ನಮ್ಮ ಅತ್ತೆ ಮಾವನು ಕೂಡ ಬಂದರು. ಅವರು ನಿನ್ನೆ ಬಂದಿರಲಿಲ್ಲ ಹಬ್ಬಕ್ಕೆ, ಇವತ್ತು ಹೊಸ್ದಡಕ್ಕೆ ಬಂದಿದ್ದಾರೆ. ಹಾಗೆ ಜನಿ ಅವ್ರ ಅಜ್ಜಿ ತಾತನ ನೋಡಿ ಖುಷಿನಲ್ಲಿ ನಮ್ಮ ಡ್ಯಾಡಿನ ನಮ್ಮ ಅಕ್ಕನ ಎಲ್ಲರೂ ಕರೀತಾ ಇದ್ದಾಳೆ, ಅಜ್ಜಿ ತಾತ ಬಂದರು ಬನ್ನಿ ಮಾತಾಡ್ಸ್ ಬನ್ನಿ ಅಂತ ಹೇಳಿ. ನಾವೆಲ್ಲ ಒಳಗಡೆ ಇದ್ವಿ, ಎಲ್ಲರೂ ಕೂಡ ಬಂದ್ವಿ. ಅವಳಿಗಂತೂ ಅವ್ರ ಅಜ್ಜಿ ತಾತನ ನೋಡಿ ಫುಲ್ ಖುಷಿ, ಎಲ್ರಿಗೂ ಹೇಳ್ತಿದ್ದಾಳೆ ಅಜ್ಜಿ ತಾತ ಬಂದರು ಅಂತ ಹೇಳಿ. ಅವ್ರ ತಾತಂಗಂತೂ ಮೊಮ್ಮಗಳು ಬಿಟ್ಟು ಇರೋದೇ ಇಲ್ಲ ನಮ್ಮ ಮಾವ ಅಂತೂ. ಅವ್ರಿಗೆ ಅವಳನ್ನ ನೋಡಿದ ತಕ್ಷಣ ಫುಲ್ ಖುಷಿಯಾಗಿ ತಪ್ಕೊಂಡು ಮುದ್ದಾಡ್ತಿದ್ದಾರೆ. ಇವಾಗೆಲ್ಲರೂ ಕೂಡ ನೆಂಟರುಗಳೆಲ್ಲ ಬಂದರು, ಎಲ್ಲರೂ ಕೂಡ ಊಟ ಹಾಕ್ಕೊಡ್ತಾ ಇದ್ದಾರೆ. ನಮ್ಮ ಅತ್ತೆ ಅಮ್ಮ ಎಲ್ಲರೂ ಕೂಡ ಎಲ್ಲರೂ ಕೂಡ ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಸ್ವಲ್ಪ ಜನ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಇವತ್ತೆಲ್ಲ ಫುಲ್ ಹಬ್ಬದ ಕೆಲಸನೇ ಇರುತ್ತೆ ಬಿಡಿ. ಹಾಗೆಯೇ ಎಲ್ಲರಿಗೂ ಕೂಡ ಊಟ ಹಾಕ್ಕೊಟ್ಟಾಯಿತು. ಲಾಸ್ಟಲ್ಲಿ ನಾನು, ಅಕ್ಕ, ನಮ್ಮ ಅತ್ತಿಗೆ ಎಲ್ಲರೂ ಕೂಡ ಊಟಕ್ಕೆ ಕೂತಿದ್ದೀವಿ. ಅಕ್ಕ ದೊಡ್ಡಮ್ಮ ಎಲ್ರಿಗೂ ಕೂಡ ಬಡಿಸ್ಕೊಡ್ತಿದ್ದಾರೆ. ತುಂಬಾ ಚೆನ್ನಾಗಿತ್ತು ಎರಡು ದಿನದ ಹಬ್ಬ. ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡಿದ್ವಿ, ಅದಂತೂ ತುಂಬ ಖುಷಿ. ಹಾಗೆಯೇ ಎಲ್ಲರದು ಕೂಡ ಊಟ ಆಯಿತು. ಎಲ್ಲರೂ ಇವಾಗ ಕೂತ್ಕೊಂಡು ಸ್ವಲ್ಪ ಹೊತ್ತು ಹಾಗೆಯೇ ಮಾತಾಡ್ತಾ ಇದ್ದೀವಿ. ಜನ್ನಿನ ಎಲ್ಲರೂ ಕೂಡ ಕಾಲು ಎಳಿತಾ ಇದ್ದಾರೆ. ಜನ್ನಿಯ ಮಾತಾಡೋದು, ಅವಳು ಚೇಷ್ಟೆ ಮಾಡೋದೆಲ್ಲನೂ ಕೂಡ ಹೇಳ್ಕೊಂಡು ನಮ್ಮ ಅತ್ತೆಯವರೆಲ್ಲ ತುಂಬಾ ಚೆನ್ನಾಗಿ ಮಾತಾಡಿದ್ವಿ. ತುಂಬ ಖುಷಿ ಇತ್ತು ಹಬ್ಬದ ದಿನ.
ಬಾ.
ಅಮ್ಮ, ನಾವು ಗಿಡಗಳಿಗೆ ನೀರ್ ಹಾಕ್ತಿದ್ವಿ ಅಮ್ಮ.
ಹೌದಾ, ಬಾ.
ಆಯ್ತು ಅಮ್ಮ, ಬನ್ನಿ ಫ್ರೆಂಡ್ಸ್.
ಏನ್ ದುಡ್ಡು ಕಟ್ಕೊಂಡು ಆಡ್ತಾ ಇದ್ದೀರಾ? ಹಬ್ಬದ ಕೆಲಸ ಎಲ್ಲ ಮುಗೀತು. ಇವಾಗ ಎಲ್ಲರೂ ಕೂಡ ಸೇರಿಕೊಂಡು ಕೆಲವೊಂದು ಗೇಮ್ಸ್ಗಳನ್ನು ಕೂಡ ಆಟ ಆಡ್ತಾ ಇದ್ದೀವಿ, ನೀವು ನೋಡ್ಬೋದು.
ಬೇಡ ನೀ ಬರ್ಬೇಡ, ಬೇಡ ನೀ ಮೊದಲೇ ಬೇಡ ತಿಂದ್ರೆ ಹೋಗು ಬಾಯ್. ಅವನು ಬಂದಾಳಂತ ಈಗ. ನಾವು ಇಬ್ಬರು ಕರ್ಕೊಂಡ್ಬರ್ತೀವಿ. ಕಿತ್ತೈತದ ಅದು ಗೂಡು ಅದೇನೋ ಮಕ್ಕಳು ಕಿತ್ತೈತದ.
ಈಗ ಬೇಡ ಅವ್ರಿಗೆ.
ಎಲ್ಲರೂ ನಾಲ್ಕೈದು ದಿನದಿಂದ ಜೊತೆಲೇ ಇದ್ವಿ. ಇವತ್ತು ಎಲ್ಲರೂ ಕೂಡ ಊರಿಗೆ ಹೋಗ್ತಾ ಇದ್ದಾರೆ. ತುಂಬಾ ಬೇಜಾರಾಗ್ತಾ ಇದೆ, ಹಬ್ಬ ಎಷ್ಟು ಬೇಗ ಮುಗ್ದೋಯ್ತು ಅನ್ನಿಸ್ತಿದೆ. ಹಾಗೆಯೇ ಜನ್ಯಾ ಮತ್ತು ಇಬ್ಬಾ ಕೂಡ ತುಂಬ ಬೇಜಾರು ಮಾಡ್ಕೊಳ್ತಾ ಇದ್ದಾರೆ. ಅಣ್ಣನ ಮಕ್ಳ ಜೊತೆ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡಿದ್ರು. ಅವರೆಲ್ಲ ಹೋಗೋದು ನೋಡಿ ಇವರಿಬ್ಬರು ಕೂಡ ತುಂಬಾ ಡಲ್ ಆಗಿದ್ದಾರೆ, ನೀವು ನೋಡ್ಬೋದು. ಹಾಗೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ಒಂದು ಬ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಬಾಯ್.